ಕಲಿಸು ಗುರುವೇ ಕಲಿಸು,
ಕಲಿಸು ಸದ್ಗುರುವೇ ನೀ ಕಲಿಸು,
ಕಲಿಸು ಗುರುವೇ ಕಲಿಸು,
ಕಲಿಸು ಸದ್ಗುರುವೇ ನೀ ಕಲಿಸು.
ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು,
ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು.
ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು,
ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು.
ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು,
ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು.
ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಕ್ಷಣ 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 ಬೆಳಕು ಸಿಕ್ಕರೆ ತಾರೆಯಾಗಿ ಮಿನುಗುತ್ತೀಯೇ ನೀನು.
ಶಾಲೆಯು ಮನೆಯಿಂದ ದೂರವಿಲ್ಲ,
ಕಡಿಮೆ ಆಯ್ತು ಅಂತರ.
ತಲುಪುವೆ ಶಾಲೆಯ ಗೇಟಿನ ತನಕ,
ತುಸುವೆ ನಡಿಗೆ ಸಾಕು.
ಪ್ರೀತಿ ಹಾಗೂ ಅಕ್ಕರೆಯಿಂದ ಕಲಿಸುವ ನಿಮಗೆ ಶಿಕ್ಷಕರೇ ದಾರಿ ದೀಪ. ಟನ್ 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 ಕೇಳಿ ಗಂಟೆ ದನಿ, ಶಾಲೆಯು ಕರೆಯುತ್ತಿದೆ ಬನ್ನಿ.
ಬನ್ನಿ ಕರೆಯುತ್ತಿದೆ ಶಾಲೆ,
ಬನ್ನಿ ಕರೆಯುತ್ತಿದೆ ಶಾಲೆ.
ಶಿಕ್ಷಣ ನನ್ನ ಹಕ್ಕು.
ಗುಡ್ ಮಾರ್ನಿಂಗ್ ತಂದೆ, ಗುಡ್ ಮಾರ್ನಿಂಗ್ ತಾಯಿ, ಗುಡ್ ಮಾರ್ನಿಂಗ್ ಬಂಧು, ಗುಡ್ ಮಾರ್ನಿಂಗ್ ಬಳಗ, ವೆರಿ ಗುಡ್ ಮಾರ್ನಿಂಗ್. ಶರಣು ಶರಣಾರ್ಥಿ ಎಲ್ಲರಿಗೂ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಗುಡ್ ಮಾರ್ನಿಂಗ್ ತಂದೆ, ಗುಡ್ ಮಾರ್ನಿಂಗ್ ತಾಯಿ, ಗುಡ್ ಮಾರ್ನಿಂಗ್ ಬಂಧು, ಗುಡ್ ಮಾರ್ನಿಂಗ್ ಬಳಗ, ಎಲ್ಲರಿಗೂ ಶರಣು ಶರಣಾರ್ಥಿ. ಸ್ವಾಗತ ಸುಸ್ವಾಗತ, ಮುದ್ದು ಮಕ್ಕಳಿಗೆ ಸ್ವಾಗತ. ಕ್ಲೋಸ್ ವಿಶ್ವ ಕ್ಲೋಸ್ ಸಾವಧಾನ್. ಅಧ್ಯಕ್ಷರು ಬರ್ರಿ, ಪಾಲಕರು ಬರ್ರಿ. ಓಂ ಶ್ರೀ ಸದ್ಗುರು ದೇವರ ನಮಃ.
ಇಂದು ನಮ್ಮ ಶಾಲೆಯ ಪ್ರಾರ್ಥನೆ ಸಮಯದಲ್ಲಿ ನಮ್ಮ SDMC ಅಧ್ಯಕ್ಷರು ಇಂದು ಒಂದು ಮಕ್ಕಳಿಗೆ ಸ್ವಾಗತವನ್ನು ಒಂದು ವಿಚಿತ್ರ ಅಲ್ಲ, ಒಂದು ವಿಶೇಷ, ವಿಚಿತ್ರ ಅಲ್ಲದು ವಿಶೇಷ ರೀತಿಯಲ್ಲಿ ಅವರು ಸ್ವಾಗತವನ್ನು ಕೋರ್ಲಿಕ್ಕೆ ಬಂದಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ, ನಮ್ಮ ಎಲ್ಲ ಶಿಕ್ಷಕ ಬಾಂಧವರ ಪರವಾಗಿ, ಅಡಿಗೆ ಸಿಬ್ಬಂದಿ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ಚಪ್ಪಾಳೆ. ಅದು ಯಾವ ಚಪ್ಪಾಳೆ? ಸ್ವಾಗತ ಚಪ್ಪಾಳೆ. ಸ್ವಾಗತ ಚಪ್ಪಾಳೆ ಗೊತ್ತಿತ್ತಲ್ಲ? ಸ್ವಾಗತ, ಸ್ವಾಗತ, ಸುಸ್ವಾಗತ. ಅವರಿಗೆ ಸ್ವಾಗತವನ್ನು ಕೋರ್ತಾ ಇದೀಗ ಕ್ಲೋಸ್ ವಿಶ್ವ ಕ್ಲೋಸ್ ಸಾವಧಾನ್. ಇದು ಲಕ್ಷ್ಮೀ ಟೀಚರ್, ನಿಮ್ ಫೋನ್ಯಾಗ ವಿಡಿಯೋ ಮಾಡೋಣ. ಆ ಫೋನ್ ತೊಂಬ, ನಾಡಿಗೀತೆ ಎಲ್ಲ ಅದ್ರಾಗದವು. ಮೇಲೆ ಅಭಿಮಾನ ಯಾವಾಗ್ಲೂ ಇರುವಂತಹ ಶ್ರೀ ಶಾಂತಗೌಡ ಮಾಡಗಿರವ್ರಿಗೂ ಪುಷ್ಪ ನೀಡಿ ಮಕ್ಕಳಿಗೆ ಸ್ವಾಗತ ಕೋರಬೇಕಾಗಿ ವಿನಂತಿ. ನಮಸ್ತೆ ಮಾಡಿ, ನಮಸ್ಕಾರ ಮಾಡ್ಬೇಕು ಅಧ್ಯಕ್ಷರು. ನಮಸ್ಕಾರ ಮಾಡಿ ಒಳಗೋರಿ. ಹಾ ಹಾ
ಮತ್ತೆ ಹೊರಗ ಏ ನಿನ್ನುತ್ತ ನಡಿ. ಏ ಒತ್ತಬೇಡ ಹಿಂದೆ.
ಈಗ ಟೀಚರ್ ಈಗ ನಿಮಗೆ ಸ್ವಾಗತ. ನಡಿ ಒಳ ನಡಿ, ಬರ್ರಿ.
ಮುಗೀತಲ್ಲ,
ಅಲ್ಲಿ ಮುಗೀತು.
ಒಬ್ಬರಿಗೆ ಕೊಡ್ರಿ ನಾನೇನು ಬಲ್
ಅಲ್ಲಿ ಹೂ ಕೊಡೋದಿಲ್ರಿ, ಇಲ್ಲಿ ಬೇರೆ ಐತ್ರಿ. ಇವ್ರಿಗೆ thanks ಕೊಟ್ಟು ಒಳಕರಿ. ಹಾ ಹಾ thanks, thank you ಅಂತ ಅನ್ಬೇಕು.
ಮುಖ ಕಾಣಿಸ್ಕತ್ತಿಲ್ಲ.
ನೀವು welcome ಅನ್ಬೇಕು. Welcome, welcome.
ಆಯ್ತು ಆಯ್ತು. ನೀವು ಮುಗಿಸ್ಬಿಡ್ರಿ ಅವ್ನ ಈ ಕಡೆ ಉಳ್ದದು.
ಇಲ್ಲ, ಮುಗೀತು, ಮಾತಿಲ್ಲ.
ನೀವು ಬರೇ ಇದು
ಏ ಅವಿ, ಏ ಅವಿ, ಏ ತಂಗಿ ಬಾಯ್ ಪಟ್ಟಿ.
ಹುಡ್ರ ಆಟ ಮಾಡ್ಕೊತ ಕುಂತಂಗೆ ಆಗ್ತದೆ ಇದು.
ಏ ಮುಗೀತು. ಏ ಹುಡುಗ ಆಟ ಅಲ್ರಿ ಇದು, ನಿಜವಾಗ್ಲೂ ನಡಿ.
ಈಗ 11 ಆತು, ನಾವು 10 ಗಿಡ ಮಿಷನ್ ಬಂದದ ಇಲ್ಲಿಗೆ ನಮ್ಮ ಇದನ್ನೇ ಇಲ್ಲ.
ಮೇಡಮ್ ಅವ್ರಿಗೆ ಸ್ವಾಗತ ಮಾಡಿ. ಹಾ ಹಾ ಬರ್ರಿ, ಮುಗೀತು ಬರ್ರಿ, ಆಡಲ್ರಿ ಬರ್ರಿ.
ಈಗ ಇವ್ರಿಗೆ ಸೆಲ್ಯೂಟ್, ಗುಡ್ ಮಾರ್ನಿಂಗ್ ಅಂತ ಹೇಳಿ. ಹಾಂ, ನಡ್ರಿ ಎಲ್ಲ ಒಬ್ಬೊಬ್ರು ಸೆಲ್ಯೂಟ್ ಮಾಡಿ ಹೋಗ್ಬೇಕು.
ಹೋಯ್ ಒಳಗೆ ಬರ್ರಿ ಹಂಗ.
ಹಾಂ ಹ್ಞೂ ಬರ್ರಿ.
ಹೋಯ್
ಹ್ಞೂ ರೈಟ್. ಈಗ ಇಲ್ಲ ಅಧ್ಯಕ್ಷರು ಇಲ್ಲಿ ಕಾಣ. ಹಾಂ ಹ್ಞೂ ಏ ಕಲ್ಪನಾ, ನೀ ನರ್ಸರಿಗೆ ಬಾ.
ಹೋಯ್
ಹ್ಞೂ ಬಾ, ಟೀಚರ್ಗೆ ಹೂ ಕೊಟ್ಟು ಸ್ವಾಗತ ಮಾಡು. ಹಾಂ, ಅಲ್ಲಿ ನೋಡು, ಅಲ್ಲಿ ನೋಡು. ಹಾಂ, ಓಕೆ, thank you. ಬರ್ರಿ, ವಿಡಿಯೋ ಆಗತ್ತಿಲ್ಲ. ಹ್ಞೂ ಬರ್ರಿ.
ಹೋಗಿ ಕಳ್ದಿಲ್ಲ ನೀವು ಕಳೀರಿ.
ಇಲ್ಲಿ ನಮಸ್ಕಾರ, ನಮಸ್ಕಾರ ಮಾಡ್ರಿ. ಹ್ಞೂ ನಮಸ್ಕಾರ ಮಾಡಿ. ಹಾಂ ಹಾಂ ನಡ್ರಿ.
ಹೋರಿ ಹಂಗ ಒಳಗೆ ಬರ್ರಿ.
ಹಾಂ ಹಾಂ, ಹಿಂದೆ ಬಿಡಿ, ಮಕ ಕಾಣ್ಬೇಕು, ಮಕ್ಕಳು ಕಾಣ್ಬೇಕು.
ಹೋಯ್ ಹೋಯ್
ಹ್ಞೂ ಓಕೆ, ಇಲ್ಲಿ ಬರ್ರಿ. ಒಂದೇ ಲೈನ್ ಮಾಡಂತ ಗೌಡ್ರ, ನೀವು ಈ ಕಡೆ ಬರ್ರಿ, ಈ ಕಡೆ. ಹಾಂ, ಈ ಕಡೆ ಬರ್ರಿ. ಹ್ಞೂ ಓಕೆ. ಹ್ಞೂ ಹಾಂ, ಇಲ್ಲಿ ಏನಪ್ಪ ಅಂತಂದ್ರೆ ಇವ್ರಿಗೆ ಹೋಗಿ ಕೊಡ್ರಿ. Thank you ಅನ್ಬೇಕು. ಹ್ಞೂ ಹ್ಞೂ ಅಭಿಲಾಷ್, ನೀನು ಪ್ರಭು ಸರ್ಗೆ thanks, ಸ್ವಾಗತ ಮಾಡು. ಹಾಂ ಆಯ್ತು. ಹಾಂ ಹಾಂ ಓಕೆ, thank you. ಅಧ್ಯಕ್ಷ, ನೀವು ನನಗೆ ಕೊಡ್ರಿ ಅಧ್ಯಕ್ಷ. ಚಲೋ ಇದೆ ಭಾಳ ಐತೆ. ಹಾಂ ಹಾಂ ಹ್ಞೂ ಈಗ ನಾನು ನಿಮ್ಗೆ ತೋರತ್ತೆ ಚಲೋ. ನೀವು ಅಲ್ಲಿ ಬಸವಣ್ಣಗೆ ಹಾಕಿ ಬಾ, ಅಲ್ಲಿಂದ ಪಟ್ ಪಟ್ ಪಟ್. ಹ್ಞೂ ಓಕೆ, thanks ಅಧ್ಯಕ್ಷ.
ಕಲಿಸು ಗುರುವೇ ಕಲಿಸು,
ಕಲಿಸು ಸದ್ಗುರುವೇ ನೀ ಕಲಿಸು,
ಕಲಿಸು ಗುರುವೇ ಕಲಿಸು.
ಕಲಿಸು ಸದ್ಗುರುವೇ ನೀ ಕಲಿಸು.
ಸುಳ್ಳಿನ ನಡುವೆ ನಾ ಸತ್ಯವನ.